ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh updates in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನು gruhalakshmiYojana 11ನೇ ಕಂತಿನ ಹಣದ ಬಗ್ಗೆ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಪಷ್ಟನೆ ನೀಡಿದ್ದಾರೆ. ನಿಮಗೆ gruhalakshmiYojana 11ನೇ ಕಂತಿನ ಹಣ ಇದೇ ದಿನಾಂಕದಂದು ನಿಮ್ಮ ಖಾತೆ ಜಮಾ ಆಗುತ್ತದೆ ಮತ್ತು 12ನೇ ಕಂತಿನ ಹಣ ಇದೇ ಜುಲೈ 15ರ ನಂತರ ಬಿಡುಗಡೆ ಮಾಡ್ತಾರಂತೆ. ಅದರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆ ನೀಡಿದ್ದಾರೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಯಾವಾಗ ಬರುತ್ತೆ, ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ಸ್ಪಷ್ಟನೆ ನೀಡಿದೆ ಅಂತ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ತುಂಬ ಫಲಾನುಭವಿ ಕೇಳ್ತಾಯಿದ್ರು ಗೃಹಲಕ್ಷ್ಮಿ 11ನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ನಿಮಗೆ gruhalakshmiYojana 11ನೇ ಕಂತಿನ ಹಣ ಇನ್ನು 2-3 ದಿನಗಳಲ್ಲಿ ಖಂಡಿತವಾಗಿ 100ಕ್ಕೆ 100% ಬಂದೇ ಬರುತ್ತೆ ಅಂತ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ನಿನ್ನೆ ಪ್ರೆಸ್ ಮೀಟಲ್ಲಿ ತಿಳಿಸಿದ್ದಾರೆ. ಹೌದು ಸ್ನೇಹಿತರೆ, ಕೆಲವೊಂದಿಷ್ಟು ನ್ಯೂಸ್ ಚಾನಲಲ್ಲಿ ಏನು 2-3 ತಿಂಗಳಿಂದ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಹೇಳ್ತಿದ್ರು. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆ ನೀಡಿದ್ದಾರೆ, ಯಾವುದೇ ರೀತಿ ಫೇಕ್ ನ್ಯೂಸನ್ನು ಕೊಡಬೇಡಿ. ಏಕೆಂದರೆ ಗೃಹಲಕ್ಷ್ಮಿ ಯೋಜನೆಯ 2-3 ತಿಂಗಳಿಂದ ಹಣ ಬಂದಿಲ್ಲ ಅಲ್ಲ, ಇನ್ನು ಜೂನ್ ತಿಂಗಳು ಮಾತ್ರ ನಿಮಗೆ ಹಣ ಬಂದಿಲ್ಲ ಮತ್ತು ಜೂನ್ ತಿಂಗಳದು ನಿಮಗೆ ಇದು ಇನ್ನು ಈಗಾಗಲೇ DBTಗೆ ಕಳಿಸಿದ್ದೇವೆ. ಇನ್ನು 2-3 ದಿನಗಳಲ್ಲಿ ನಿಮ್ಮ ಖಾತೆಗೆ ಖಂಡಿತವಾಗಿ 100ಕ್ಕೆ 100% ಬಂದೇ ಬರುತ್ತೆ ಅಂತ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಪಷ್ಟನೆ ನೀಡಿದ್ದಾರೆ. ಮತ್ತು ಇನ್ನು ಎಕ್ಸಾಕ್ಟಾಗಿ ಯಾವಾಗ ಬರುತ್ತೆ ಅಂದ್ರೆ ನಿಮ್ಮ ಖಾತೆಗೆ ಇದೇ ಜುಲೈ 10ರ ಒಳಗಾಗಿ ನಿಮ್ಮ ಖಾತೆಗೆ gruhalakshmiYojana 11ನೇ ಕಂತಿನ ಹಣ 100ಕ್ಕೆ 100% ಆಲ್ಮೋಸ್ಟ್ ಎಲ್ಲರಿಗೂ ಬರುವ ಸಾಧ್ಯತೆ ಇದೆ. ಈಗಾಗಲೇ SC ST ಜನರಿಗೆ ಮಾತ್ರ ಏನು 5 ಲಕ್ಷ ಫಲಾನುಭವಿ ಮಾತ್ರ SC ST ಫಲಾನುಭವಿಗೆ ಈಗಾಗಲೇ ಜಮಾ ಆಗಿದೆ. ಇನ್ನುಳಿದ ಫಲಾನುಭವಿಗಳು ಕೂಡ ನಾವು ಇನ್ನು ಕೆಲವೇ ದಿನಗಳಲ್ಲಿ ಅಂದರೆ ಒಂದು 2-3 ದಿನಗಳಲ್ಲಿ ನಿಮ್ಮ ಖಾತೆಯು ಕೂಡ gruhalakshmiYojana 11ನೇ ಕಂತಿನ ಹಣ ಬರುತ್ತೆ. ನಿಮ್ಮ ಖಾತೆಯನ್ನು ಕೂಡ ನೀವು ಬ್ಯಾಲೆನ್ಸ್ ಚೆಕ್ ಮಾಡ್ಕೊಳ್ಳಿ ಅಂತ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಮತ್ತು ಏನು 12ನೇ ಕಂತಿನ ಹಣದ ಬಗ್ಗೆ ಕೂಡ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು. ಅವ್ರು ಏನಂತ ತಿಳಿಸಿದ್ದಾರೆ ಅಂದರೆ, ನಾವು ಈಗ ಜೂನ್ ತಿಂಗಳದು ನಿಮ್ಗೆ ಇನ್ನು 2-3 ದಿನಗಳಲ್ಲಿ ಬರ್ತದೆ. ಇನ್ನು 12ನೇ ಕಂತಿನ ಹಣ ಜುಲೈ ತಿಂಗಳದು ಜುಲೈ 15ರ ನಂತರ ನಾವು DBTಗೆ ಕಳಿಸ್ತೇವೆ. ನಿಮ್ಮ ಖಾತೆಗೆ ಬರಲು ಜುಲೈ 25ರ ಒಳಗಾಗಿ ನಿಮ್ಮ ಖಾತೆಗೆ gruhalakshmiYojana 12ನೇ ಕಂತಿನ ಹಣ ಕೂಡ ನಾವು ನಿಮ್ಮ ಖಾತೆಗೆ ಜಮಾ ಮಾಡ್ತೇವೆ ಅಂತ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಅದಕ್ಕಾಗಿ ಇಷ್ಟು ದಿನ ಯಾರೆಲ್ಲ ಕಾಯ್ದು ಕುಳಿತಿದ್ರಲ್ಲ ಅವರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ gruhalakshmiYojana 11ನೇ ಕಂತಿನ ಹಣ ಬರಲ್ಲ ಅಂತ ತುಂಬ ಜನರು ಅನ್ಕೊಂಡಿದ್ರು. ಆದರೆ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆ ನೀಡಿದ್ದಾರೆ, ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು 2-3 ದಿನಗಳಲ್ಲಿ ನಿಮ್ಮ ಖಾತೆಗೆ ಕೂಡ gruhalakshmiYojana 11ನೇ ಕಂತಿನ ಹಣ ಖಂಡಿತವಾಗಿ ಬಂದೇ ಬರುತ್ತೆ ಸ್ನೇಹಿತರೆ. ಇನ್ನು 12ನೇ ಕಂತಿನ ಹಣ ಜುಲೈ ತಿಂಗಳದು ಇದೇ ಜುಲೈ 15ರ ನಂತರ ಬಿಡುಗಡೆ ಮಾಡ್ತಾರಂತೆ, DBTಗೆ ಕಳಿಸ್ತಾರಂತೆ. DBTಗೆ ಕಳಿಸಿದ ನಂತರ ಒಂದು 5-6 ದಿನಗಳಲ್ಲಿ ನಿಮ್ಮ ಜಮಾ ಆಗಲು ಶುರುವಾಗುತ್ತದೆ ಸ್ನೇಹಿತರೆ. ಸೊ ಈಗ ನಿಮ್ಮ ಡೌಟ್ ಕ್ಲಿಯರ್. gruhalakshmiYojana 11ನೇ ಕಂತಿನ ಹಣ ಇನ್ನು 2-3 ದಿನಗಳಲ್ಲಿ ಖಂಡಿತವಾಗಿ 100ಕ್ಕೆ 100% ಬಂದೇ ಬರುತ್ತೆ ಸ್ನೇಹಿತರೆ. ಅಂದರೆ ನಾಳೆ ಯಾವಾರ, ನಾಳೆ ಸೋಮವಾರ ಅಲ್ಲ, ಸೋಮವಾರ 8/7/2024ರಂದು ನಿಮಗೆ gruhalakshmi 11ನೇ ಕಂತಿನ ಹಣ ಬರುವ ಸಾಧ್ಯತೆ ಕೂಡ ತುಂಬ ಇದೆ. ಆದರೆ ಒಂದೇ ದಿವಸಕ್ಕೆ ಎಲ್ಲ ಫಲಾನುಭವಿಗಳು ಒಂದೇ ದಿವಸಕ್ಕೆ ಎಲ್ಲ ಫಲಾನುಭವಿಗಳಿಗೆ ಬರಲ್ಲ ಸ್ನೇಹಿತರೆ. ಒಂದು 2-3 ದಿನಗಳಲ್ಲಿ ಕಂಪ್ಲೀಟಾಗಿ ಆಲ್ಮೋಸ್ಟ್ ಒಂದು 70 to 80% ಫಲಾನುಭವಿಗಳಿಗೆ ಖಂಡಿತವಾಗಿ 2-3 ದಿನಗಳಲ್ಲಿ ಖಂಡಿತವಾಗಿ ಬಂದೇ ಬರುತ್ತೆ ಸ್ನೇಹಿತರೆ. ಸೊ ಈಗ ನಿಮ್ಮೆಲ್ಲ ಡೌಟ್ ಕ್ಲಿಯರ್ ಆಯ್ತಲ್ಲ ಸ್ನೇಹಿತರೆ. ಸೊ ಇದಾಗಿತ್ತು ಈ ವಿಡಿಯೋ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.